ಹೂವ ಆದ್ರೂ ಗಣ ಚಂದ ಡೆಕೋರೇಷನ್ ಮಾಡ್ಯಾರ ಬಿಡು, ಮಸ್ತ್ ಮಾಡ್ಯಾರ ನೋಡು. ತಡಿ, ಇದೊಂದು ಲಾಗ್ ಮಾಡಿ ಹಾಕಿಬಿಟ್ರೆ ಚಲೋ ಆಕ. ತಡಿ, ಫೋನ್ ಮನ್ಯಾಗ ಬಿಟ್ಟು ಬಂದಿನ ಏನು ಇಲ್ಲೇ ಇಟ್ಟು ಬಂದೆ. ತಡಿ, ಹೋಗಿ ತೊಗೊಂಬರ್ತೀನಿ ತಡಿ. ಮನೆಗೆ ಹೋಗಿ ತೊಗೊಂಬಂದು ಎಲ್ಲ ಡೆಕೋರೇಷನ್ ಮಾಡಿ ವಿಡಿಯೋ ಮಾಡ್ತೀನಿ ತಡಿ. ನಿರ್ಮಲಾ, ಎಲ್ಲಿ ಹೊಂಟಿ ನೀನು? ಅತ್ಯಾರ, ನಾ ಮನೆಗೆ ಹೊಂಟಿದ್ನಿ ರೀ. ಅದು ಇದು ಫೋನ್ ಅಲ್ಲೇ ಬಿಟ್ಟು ಬಂದಿದ್ಯಾ, ಮತ್ತೆ ಯಾರು ಫೋನ್ ಬರ್ಲಿ ಬಿಡ್ಲಿ ಗೊತ್ತಾಗತ್ತಿಲ್ಲ ಅಂತೇಳಿ ತೊಗೊಂಬರ್ತೇನ್ರಿ ಹೋಗಿ. ನನಗೂ ಇಲ್ಲಿ ವಿಡಿಯೋದ ಮಾಡ್ಕೊಳಕ್ ಬೇಕಾಗಿತ್ತದ, ಅದಕ್ಕೆ ಹೊಂಟಿದ್ದೆ ರೀ. ಆ ಫೋನ್ ತಗೊಂಬಂದು ಹಿಡ್ಕೊಂಡು ನಿಂತು ಬಿಡಿ. ಇಲ್ಲಿ ಎಲ್ಲಾರ ಮಂದಿ ಅನ್ಬೇಕು ನೋಡು, ಜಯವನ್ ಸಸಿ ಏನೇವ ಬರೇ ಫೋನ್ಯಾಗ ಇರ್ತಾಳ ನೋಡು ಅಂತೇಳಿ. ಅದೊಂದು ಅನ್ಸಕ್ ಹಚ್ಚ ಎಲ್ಲಾರ ಕಡೆ ನನ್ ಏನ ಬಂದ್ ಬೀಗ್ರು ಗೀಗ್ರು ಎಲ್ಲ ಅನ್ಬೇಕಲ್ಲ. ಮತ್ತೆ ಸುಬ್ಬಪ್ಪನ ಸಸಿ ನೋಡದ್ ಬಿಟ್ಟು ನಿನ್ನ ನೋಡ್ಕೊಂತ ನಿಂದಿರ್ಬೇಕದ. ಅದೇನೋ ವಿಡಿಯೋ ಮಾಡ್ಕೊಂತ ನಿಂತು ಬಿಡ್ತಾಳ. ಮತ್ತಿನ್ನ ಏನ್ ಬೇಡ, ತಣ್ಣಗಾಲಿಕು ಏನ ಮಾಡೋದೈತೆ ನೋಡ್. ಹೊರೆ ಮಾಡೋಗ ಏನಾರ ಇದ್ರೆ ಇಲ್ಲ ತಣ್ಣಗ್ ಕುಂದ್ರಿ ಇಲ್ಲಿ. ನೀ ಫೋನ್ ಗಿಂತದ ಮತ್ತ ಅದು ಇದು ಮಾಡಾಕತ್ತಿ ಅಂದ್ರ ನೋಡು, ಮತ್ ನಿನ್ನ ನಾನ ಒಂದು ತೆಗೆದು ಬಿಡ್ತಾನೆ ನಿನಗ. ಅತ್ಯಾರ, ನಾ ಏನ ಫೋನ್ ಗಿನ್ ಹಿಡ್ಕೊಂಡು ನಿಂದ್ರದಿಲ್ಲ ತಗೋರಿ. ಒಂದಿಟ್ಟು ಫೋಟೋ ತೆಗಿತೇನೆ, ಮತ್ತೆ ಇದೊಂದಿಟ್ಟು ಡೆಕೋರೇಷನ್ ಅದು ಮಾಡ್ರಲ್ರಿ, ಚೆನ್ನಾಗಿತ್ರಿ. ಇದನ್ನ ವಿಡಿಯೋ ಮಾಡ್ಕೊತೇನೆ ಅಷ್ಟೇ. ಹೇಳಿದ ಮಾತು ಕೇಳಿದ್ರಲ್ಲ ಅಲ್ಲಕಿ, ಮತ್ತೆ ಬರೇ ತನಗೆ ಏನ್ ತಿಳಿತೈತೆ ಅದನ್ನ ಮಾಡ್ಕೊಕ ಮಾಡ್ಕೊಲಕ್ಕೆ ಏನಾಗ್ಬೇಕಾಗೈತಿ? ಬಂದರ್ ಮುಂದೆ ಒಟ್ಟ ಮಾನ ಮರಿ ತೆಗೆದಂಗಿದ್ರೆ ಸಾಕಪ್ಪ ದೇವ್ರೆ, ಅದನ್ನ ಬಡ್ಕೋತಾನ ನೋಡ್ ನಾ ಇವತ್ತು. ಏನಾರ ಒಂದ್ ಎಡವಟ್ಟು ಮಾಡ್ತಿರ್ತಾಳ, ಏನ್ ಮಾಡ್ತಾಳೋ ಏನಿಲ್ಲೋ, ನಾವ್ ಅಲ್ಲಿವ ಇವ. ಏ ಜಯವ್ವ, ಎಲ್ಲಿ ಹೋಗ್ಲಿಕ್ಕಿ? ಕರಿ ಇಲ್ಲಿ ಅಡಿಕೆಯಲ್ಲಿ ಅದು ತಾಟ್ನೆ ಹಾಕಿಡ ಅಂತ ಹೇಳಯವ. ಮತ್ತೆ ಹಣ್ಣು ಪಣ್ಣು ಎಲ್ಲ ಹಾಕಿಡ್ರಿ ಅಲ್ಲಿ ಮುಂದೆ, ಆಕಿನ ಕರ್ಕೊಂಬಂದ್ ಕುಂದ್ರಸಾಕ್ ಬರ್ತೈತಿ. ಜಯವ್ವ, ಈ ಸುಬ್ಬಮ್ಮ ಒಂದ್ ನೋಡು, ನಾ ಇಲ್ಲ ಅಂದ್ರೆ ಕೈಕಾಲ ಓಡಂಗಿಲ್ಲ ನೋಡು, ಬರೇ ಎಲ್ಲ ನಾನ ಬೇಕು ಮುಂದೆ. ಬಂದ್ ತಡಿ ಬೇ, ಬಂದೆ, ಇಲ್ಲೇ ಒಂದ್ ತಡಿವಾ, ಬಂದೆ. ಲಕ್ಷ್ಮಿಗೆ ಸೀರೆ ಚಂದಾಗೈತ್ ನೋಡು, ಹಸಿರು ಸೀರೆ ಗನ್ನ ಚಂದಾಗ್ಯಾಳ ಬಿಡು. ಎಷ್ಟ್ ಚಂದ ಕಾಣತ್ತಾಳ ನೋಡು. ಸುಬ್ಬಮ್ಮ, ನಿನ್ ಸಸಿ ಮಸ್ತ್ ಕಾಣಕತ್ತಾಳ ಬಿಡುವೆ. ಹ್ಞೂ, ಚಂದಾಗೈತಿ ಅಲ್ಲಿ, ಎಲ್ಲಾರು ಅದನ್ನ ತರ ಸೀರೆ ಚಂದಾಗೈತಿ. ಜಯವ್ವ, ನೋಡು, ಹಣ್ಣು ಹೂವು ಎಲ್ಲ ತಂದಿಟ್ಟತಿ, ಮತ್ತೆ ಕುಂಕುಮ ತಂದಿಟ್ಟತಿ, ಹೂವು ತಂದಿಟ್ಟತಿ, ಎಲ್ಲ ಆಗೈತಿ. ಉಡಿ ತುಂಬದಷ್ಟ ನೋಡಿನ. ಮತ್ತೇನಾರ ನೆನಪು ಹರತೆ ಏನ್ ನೋಡು. ಹೂವು, ಹಣ್ಣು, ಬಾಳೆಹಣ್ಣು ಎಲ್ಲ ಅದಾವು. ಇದು ಉಡಿ ತುಂಬಕ್ಕ ಎಲೆ ಅಡಿಕೆ, ಎಲೆ ಅಡಿಕೆ ಒಂದು ಇಲ್ಲಿ ನೋಡ್ಬೆ, ಒಂದು ಎಲೆ ಅಡಿಕೆ ಒಂದ್ ಎರಡು ತರಿಸ್ಬಿಡು. ಆತು, ಎಲ್ಲ ಅದಾತು. ಸುಬ್ಬಮ್ಮ, ತವ್ರ ಮನೆಯವ್ರು ಯಾರು ಬಂದೇನ ಇನ್ನು? ಅವೆಲ್ಲ ಹೇಳಿದ ಹೊತ್ತಿಗೆ ಬರ್ತಾವು, ಎಲ್ಲದಕ್ಕೂ ಹಿಂಗ ಮಾಡ್ತಾವು. ಬರೇ ಹೊತ್ತು ತಪ್ಪಿಸಿ ತಪ್ಪಿಸಿ ಬರ್ಕೊಂತ ಇನ್ನೂ ಬರಾಕತ್ತಾರ ದಾರ್ಯಾಗ. ಯಾವಾಗ ಯಾಕೆ ಬರೋಲ್ರಕ್? ನಮ್ದೇನೈತಿ ಅದನ್ನ ಕಾರ್ಯಕ್ರಮ ಮಾಡಿ ಮುಗಿಸ್ಕೊಂಡ್ರಾತ, ಬಂದು ಉಂಡು ಆರತಿ ಮಾಡಿ ಹೋಗೋಲ್ರಕ ಆ ಕಡೆ. ಇವರು ಹಂಗ ಮಾಡ್ತಾರ ನಮ್ಮವ್ವಾರ, ಲಘು ಲಘು ಬರೋದಿಲ್ವಾ ಯವ್ವ? ನಮ್ಮ ಅತ್ತೆ ಕಡೆ ನನಗ ಎಲ್ಲ ಅನ್ಸಕತ್ತಾರ ನೋಡಿ ಇವ್ರು. ಬರ್ತಾರ ಬಿಡೆ, ಮತ್ತ ಅವ್ರು ಮಂದಿ ಎಲ್ಲ ಕರ್ಕೊಂಡ್ ಬರ್ಬೇಕಲ್ಲ, ಹೊತ್ತಕತಿ. ಇರಕ ಇರಕ್ ಬಂದೇ ಇಲ್ಲ ನೋಡು. ಯವ್ವ, ಆಕಿ ಮನಿಗೆ ಅಡ್ಡ ಅಡ್ಡಾಡಿ ಸಾಕಾತ್ ನೋಡು. ಮೂರ್ ಸಲ ಹೋಗೇನ್ ಕರ್ಯಾಕ, ಬರಾಕೇನ್ ದಾಡ ಇವ್ರಿಗೆ. ನಾನು ಮಾಡ್ತೇನೆ, ಎಲ್ಲಾರು ಯಾರು ಎಷ್ಟ್ ಸಲ ಕರ್ಸ್ಕೊಂಡ್ರ ನೆನಪಿಟ್ಕೊಂಡನಿ, ನಾನು ಹಂಗ ಮಾಡಿ ಮುಟ್ಟಿಸ್ತಾನೆ. ಅಲ್ಲ, ಒಮ್ಮೆ ಹೋದ್ರೆ ಬರಂಗಿಲ್ಲ. ನಮ್ಮ ಮನ್ಯಾಗ ಏನ್ ಕರೆಯರ ಮಾಡಾರ ಅದಾರ, ಬರ್ಬೇಕು. ಅದಕ್ಕೇನ ಕತಿ, ಎರಡ್ ಮೂರ್ ಸಲ ಹೋಗ್ಬೇಕು ನೋಡು ಹಂಗ. ಈಕಿ ನೋಡಿ, ಇರಿ, ನಾ ಮೂರ್ ಸಲ ಕರೆದ ನೋಡು, ಬರ್ತಾನ ಬರ್ತಾನ ಅಂತಾಳ, ಬರೇ ಅದನ್ನ ಇದನ್ನ ಮಾಡ್ಕೊಂತ ನಿಂತಾಳ. ಯಾವಾಗ ಬರ್ತಾಳ ಬರ್ಲಿಕ್ಕೆ? ಇಲ್ಲಿ ನೋಡ್ರಿ, ಇಲ್ಲಿ ಎಲ್ಲಾರು ಈ ಕಡೆ ನೋಡ್ರಿ, ಒಂದ್ಸಲ ನೋಡ್ರಿ, ಸೆಲ್ಫಿ ತಕೋತಾನಿ.
ಆತನವ ನಿಂದ ಹೊಡ್ಕೊಂಡಿದ್ದು. ಅದಕ್ಕ ಅಂದೆ ನೋಡು, ಎಲ್ಲಿ ಹೋಗಾಳಕಿ ನಿರ್ಮಲ, ಬರವಲ್ಲಲ್ಲ ಫೋನ್ ತಗೊಂಡು ಅಂತೇಳಿ ಅನ್ನಕತ್ತಿದ್ದೆ. ಬಂದ ಬಿಟ್ಟಿ ನೋಡು. ಆತು, ಎಲ್ಲ ಆತಲ್ಲ ಈಗ. ಉಡಿ ತುಂಬಿಟ್ರ ತಡಿ. ಲಕ್ಷ್ಮಿ, ಜಂಪರ್ ಚಂದ ಹೊಲ್ದಾರ ನೋಡಿ, ಎಲ್ಲಿ ಹೊಲ್ಸಿ? ಇದನ್ನ ಅಕ್ಕ, ಇದನ್ನ ನಮ್ಮ ಫ್ರೆಂಡ್ ಹೊಲ್ದಾರ, ಅಲ್ಲೇ ಬೇರೆ ಊರಾಗ ಹೊಲ್ಸ್ಕೊಂಡ್ ಬಂದಾಳ. ಹೌದನ? ಗನ ಚಂದ ಆಗೈತಿ ನೋಡು. ಹೌದು, ಜಂಪರ್ ಮಸ್ತ್ ಆಗೈತಿ. ಸರ ಚಂದ ಐತಿ ನೋಡು ಮುತ್ತಿಂದ. ಅದನ್ನ ಯಾವಾಗ ತಗೊಂಡಿ? ಇದನ್ನ ಆನ್ಲೈನಾಗ ಆರ್ಡರ್ ಮಾಡಿದ್ನ್ಯಾ, ಅವಾಗ ತಗೊಂಡೆ. ಭಾಳ ದಿನ ತಗೊಂಡು ಭಾಳ ದಿನ ಆತು. ನಾನು ಈ ಫಂಕ್ಷನ್ ಬರುತ್ತಂತೇಳಿ ತೆಗೆದಿಟ್ಟಿದ್ದೆ, ಇವತ್ತು ಹಾಕೊಂಡೇನಿ. ಮಸ್ತ್ ಆಗೈತಿ ನೋಡು. ಆ ಬ್ಲೌಸ್ಗೆ, ಸೀರೆಗೆ, ಆ ಸರಕ್ಕೆ ಎಲ್ಲ ಮ್ಯಾಚ್ ಆಗೈತಿ ನೋಡು. ಮಸ್ತ್ ಆಗೈತಿ ಬಿಡು ಲಕ್ಷ್ಮಿ. ಬೇಕಾದ ಮನಿ ಹಾಕೋಬೇಕಾಗಿತ್ತಿಲ್ಲ, ಚಂದಕ್ಕಿತ್ತ. ನನ್ ಕಡೆ ಇಲ್ಲಿ ಬಿಡಾಕದ, ಅದಕ್ಕೆ ಸುಮ್ಮನೆ ಬಿಟ್ಟೆ. ಹೋಲ್ ಬಿಡ ಎಲ್ಲಿ ಮತ್ತಂತೇಳಿ ಹುಡುಕಾಡಿದೆ, ಸಿಗ್ಲೇ ಇಲ್ವಾ. ಹಳೇದೊಂದಿತ್ತು, ಎಲ್ಲಿ ಹೋಗೈತೆ ಅಂತೇಳಿ ಸುಮ್ಮನೆ. ಜಯವ, ಹಾಡು ಹೇಳು ಯವ್ವ, ಒಂದು ಚಂದೊಂದು ಹಾಡು ಹೇಳು. ಹಾಡು ಎಲ್ಲ ಮರ್ತಂಗಾಗ್ಯಾವ ನನಗೂ. ಯಾವ್ದು ಹಾಡ್ಲೇವ, ಯಾವ್ದು ಹಾಡ್ಲಿ? ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ನಿಮ್ಮ ಫ್ಯಾಮಿಲಿಗೆ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ನೋಡಾತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ.